ಸರ್ಕಾರದ ಕಡೆಯಿಂದ ಮಹಿಳೆಯರಿಗೆ 23ನೇ ಕಂತು ಏನು ಈ ತಿಂಗಳ ಕಂತಿಗೆ ಹಣಕ್ಕೆ ಕತ್ತರಿ ಹಾಕುವಂಥ ಎಲ್ಲ ಸಾಧ್ಯತೆ ಇದೆ, ಕತ್ತರಿ ಬೀಳುತ್ತಾ ಅನ್ನುವಂಥ ಎಲ್ಲ ಒಂದು ಸಂಶಯ ಕಾಡ್ತಾ ಇರುವಂಥದ್ದು ಸ್ನೇಹಿತರೆ. ಮಹಿಳೆಯರ ಒಂದು ಆಲ್ಮೋಸ್ಟ್ 2000 ರೂಪಾಯಿ ಹಣ ಬರುವಂಥದ್ದು ಡೌಟ್ ಈ ತಿಂಗಳು. ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಜನ ಶಾಕ್ ಆಗಿರ್ತಾರೆ. ಹೌದು, ತುಂಬ ಅಂದರೆ ತುಂಬ ಜನರಿಗೆ ಇದು ಗೊತ್ತಿಲ್ಲ. ಈಗ ಮೂರು ಮೂರು ತಿಂಗಳಾಯಿತು, ನಯಾ ಪೈಸಾ ಹಣ ಬಂದಿಲ್ಲ. ಇದೆಲ್ಲರಿಗೂ ಗೊತ್ತಿದೆ ವಿಚಾರ. ಯಾಕೆ ಹಣ ಬಂದಿಲ್ಲ ಅಂತ ಕೇಳಿದ್ರೆ ಅಂತ ನೀವು ಹೇಳ್ತೀರಾ, ನನಗೆ ಗೊತ್ತಿಲ್ಲ, ನೀವೇ ಹೇಳಬೇಕಂತ. ಆದರೆ ಖಂಡಿತವಾಗ್ಲೂ ನಾನು ಹೇಳ್ತೀನಿ ಯಾಕೆ ಹಣ ಬಂದಿಲ್ಲ ಅಂತ. ಆದರೆ ಈ ತಿಂಗಳ ಹಣ ಬರುವಂಥದ್ದು ಸ್ವಲ್ಪ ಡೌಟ್. ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುರು ಮಾಡೋ ಸ್ನೇಹಿತರೆ ಇವತ್ತೊಂದು ವಿಡಿಯೋವನ್ನು. ತುಂಬ ಅಂದರೆ ತುಂಬ ಜನ ಸಬ್ಸ್ಕ್ರೈಬರ್ಸ್ಗಳು, ನನ್ನ ಒಂದು ವೀಕ್ಷಕರು ಕೇಳಿದ್ರು, ಹಣ ಬಂದಿಲ್ಲ ಸರ್, ಸರ್ಕಾರದ ಕಡೆಯಿಂದ ನಮಗೆ ಮೂರು ಮೂರು ಕಂತಿನ ಹಣ ಬಂದಿಲ್ಲ, ಏನು ಇಲ್ಲಿ ನಮಗೆ ಆಲ್ರೆಡಿ ತುಂಬ ಅಂದರೆ ತುಂಬ ಜನ ಬೇಸತ್ತು ಹೋಗಿದೆ ಸರ್. ನಮಗೆ ಇಲ್ಲಿ ಏನು ಇಲ್ಲಿ ಮಿನಿಮಮ್ ಅಂತಂದ್ರೂ ಕೂಡ ಸರ್ಕಾರ ಆಲ್ರೆಡಿ ನಾವು ಹಣ ಹಾಕಿದ್ದಾರೆ ಅಂತ ನಾವು ಮಾಡಿದ್ದು, ಆದರೆ ಇದು ನೋಡಿದರೆ ಇಲ್ಲಿ ನಯ ಪೈಸಾ ಹಣ ಬಂದಿಲ್ಲ, ಏನಿದು ನಮ್ಗಿಲ್ಲಿ ಕನ್ಫ್ಯೂಷನ್ ಆಗಿ ಹೋಗಿದೆ ಸರ್. ನಮಗಿಲ್ಲಿ ಹಣ ಸರ್ಕಾರ ಹಾಕ್ತಾರೆ ಅಂತ ನಾವು ಕಾಯ್ತಾ ಇದ್ದಿದ್ವಿ, ಆದರೆ ನಮ್ಗೆ ಹಣ ಹಾಕಿಲ್ಲ, ಸರ್ಕಾರ ನಮ್ಗೆ ಮೋಸ ಮಾಡ್ತಾ ಅಂತ ತುಂಬ ಅಂದರೆ ತುಂಬ ಜನ ಕೇಳಿದ್ರಿ. ಇಲ್ಲ, ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ, ಇದುವರೆಗೂ ಕೂಡ ನಯ ಪೈಸೆ ಕೂಡ ಹಣ ಅಂತೂ ಬಂದಿಲ್ಲ. ನಾನಿಲ್ಲಿ 1 ರೂಪಾಯಿ ಹೇಳ್ತೀನಲ್ಲ, ಖಂಡಿತವಾಗ್ಲೂ ಹೇಳ್ತೀನಲ್ಲ, 1 ರೂಪಾಯಿ ಹಣ ಬಂದಿಲ್ಲ, ಯಾರಿಗೂ ಬಂದಿಲ್ಲ. ಇಲ್ಲಿ ಅವ್ರಿವ್ರಂತಲ್ಲ, ನಯಾ ಪೈಸಾ ಕೂಡ, ನಯಾ ಪೈಸಾ 1 ರೂಪಾಯಿ ಹಣ ಇಲ್ಲಿ ಕರ್ನಾಟಕ ಸರ್ಕಾರದಿಂದ ನಮಗೆ ಇಲ್ಲಿ gruhalakshmi ಮಹಿಳೆಯರಿಗೆ ಬಂದಿಲ್ಲ. ತುಂಬ ಅಂದರೆ ತುಂಬ ಜನರಿಗೆ ಬಂದಿಲ್ಲ. ಅಂದರೆ ಕೆಲವರಿಗೆ ಬಂದಿರ್ಬೋದು, ನಾನು ಎಲ್ರಿಗೂ ಹೇಳ್ತಾ ಇಲ್ಲ. ಸರ್ಕಾರದಿಂದ ಇಲ್ಲಿ 1 ರೂಪಾಯಿ ಹಣ ಹಾಕಿಲ್ಲ, ಇನ್ನೂ ಕೂಡ ಜಮೆ ಮಾಡಿಲ್ಲ. ಏನು ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಮಹಿಳೆಯರಿಗೆ ಯಾಕೆ ಹಣ ಬಂದಿಲ್ಲ ಅನ್ನೋದಾದರೆ, ಇಲ್ಲಿ ಮೂರು ಮೂರು ತಿಂಗಳಾಯಿತು, ಮೂರು ಮೂರು ತಿಂಗಳಾಯಿತು. ಕೆಲವರಿಗೆ ಬಂದಿರ್ಬೋದು, ನಾನು ಎಲ್ರಿಗೂ ಹೇಳ್ತಾ ಇಲ್ಲ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಆಮೇಲೆ ಬಂದಿದ್ರೆ ಆಮೇಲೆ ನಾನು ಹೇಳುವಂಥದ್ದು ತಪ್ಪಾಗತ್ತೆ. ಬಂದು ಇರಬಹುದು, ಕೆಲವರಿಗೆ ಬಂದಿರಬಹುದು, ಆದರೆ 90% ಜನರಿಗಂತೂ ಬಂದಿಲ್ಲ. ಅರ್ಥ ಆಯ್ತಾ? ಹಾಗಾಗಿ ಇಲ್ಲಿ ತುಂಬ ಅಂದ್ರೆ ತುಂಬ ಜನ ಇಲ್ಲಿ ಮಾಡಬೇಕಾಗಿರುವಂಥ ಕೆಲಸ ಏನಪ್ಪ ಅಂತಂದರೆ, ಇಲ್ಲಿ eKYC ಒಂದನ್ನು ಮಾಡ್ಕೊಳ್ಳಿ, ಡೆಫಿನೆಟ್ ಆಗಿ ನಿಮ್ಮೆಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಆ್ಯಂಡ್ ಈ ತಿಂಗಳು ನನಗೆ ಡೌಟು, ನನಗೆ ಸರಿ ಗೊತ್ತಿಲ್ಲ, ನನ್ನ ಒಪಿನಿಯನನ್ನು ನಾನು ಹೇಳ್ತಾ ಇದ್ದೀನಿ, ನನ್ನ ಅನಿಸಿಕೆಗಳನ್ನು ನಾನು ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನನ್ನ ಒಂದು ಅನಿಸಿಕೆಗಳನ್ನ ನಾನು ಹಂಚ್ಕೊಳ್ತಾ ಇದ್ದೀನಿ. ನಾನು ಇಷ್ಟೇ ಹೇಳಬಲ್ಲೆ, ಎಲ್ಲರ ಅಕೌಂಟಿಗೆ ಹಣ ಬರಬಹುದು. ನಾನು ಬರುತ್ತೆ ಅಂತ ಹೇಳಲಿಕ್ಕೆ ಹೋಗಲ್ಲ, ಬರಬಹುದು. ಆ್ಯಂಡ್ ಇಲ್ಲಿ ಎಲ್ರಿಗೂ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ಮಹಿಳೆಯರಿಗೆ ಎಲ್ಲರಿಗೆ ಹಣ ಬರಲಿ ಅಂತ ನಾನು ಎಲ್ರಿಗೂ ನಾನು ಕೇಳ್ಕೊಳ್ಳುವಂಥದ್ದು ಇಷ್ಟೇ, ಎಲ್ರಿಗೂ ಹಣ ಬರಲಿ ಅಂತಲೇ ಕೇಳ್ಕೊಳ್ಳುವಂಥದ್ದು. ಆ್ಯಂಡ್ eKYC NCPI mapping ಮಾಡ್ಕೊಳ್ಳಿ, ನಿಮ್ಮೊಂದು ಆಧಾರ್ ಕಾರ್ಡಿಗೆ ನಿಮ್ಮ ಒಂದು ಮೊಬೈಲ್ ನಂಬರ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ, ರೇಷನ್ ಕಾರ್ಡ್ ಅಪ್ಡೇಟನ್ನು ಮಾಡಿಸ್ಕೊಳ್ಳಿ, ಆ್ಯಂಡ್ gruhalakshmi ಯೋಜನೆಗೆ ನಿಮ್ಮ ಒಂದು ಮೊಬೈಲ್ ನಂಬರನ್ನು ಲಿಂಕ್ ಮಾಡಿಸ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಮತ್ತೊಮ್ಮೆ ತುಂಬ ಅಂದರೆ ತುಂಬ ಜನ ಇಲ್ಲಿ ಫುಲ್ ಕಮೆಂಟ್ ಮಾಡಿದ್ರು ನನಗೆ, ನೀವು ಟೆನ್ಷನ್ ತಗೊಳ್ಳಿಕ್ಕೆ ಹೋಗಬೇಡಿ. ನೋಡೋಣ, ಸರ್ಕಾರ ನನ್ನ ಪ್ರಕಾರ ಈ ತಿಂಗಳನ್ನ ಹಣ ಬರುವಂಥದ್ದು ನೋಡೋಣ, ಏನಾಗತ್ತೆ ನೋಡೋಣ. ನಾವು ಫಸ್ಟಿಗೆ ಹೇಳಲಿಕ್ಕಾಗಲ್ಲ. ಡೆಫಿನೆಟಾಗಿ ಸರ್ಕಾರ ಹಣ ಹಾಕಿದ್ರು ಹಾಕ್ಬೋದು, ನೋಡೋಣ ಏನಾಗತ್ತೆ ನೋಡೋಣ. ಡೆಫಿನೆಟಾಗಿ ಇಲ್ಲಿ ಹಣ ಬಂದರೂ ಬರ್ಬೋದು, ಡೆಫಿನೆಟಾಗಿ ಹಣ ಬಂದರೂ ಬರ್ಬೋದು, ಬರುತ್ತೆ ಅಂತ ನನ್ನ ಅನಿಸಿಕೆ. ನೋಡೋಣ ಏನಾಗತ್ತೆ ಅಂತ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ಇಲ್ಲಿ ನಿಮ್ಮ ಅಕೌಂಟನ್ನು ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅಕೌಂಟನ್ನು ಒಂದು ಬಾರಿ ಕರೆಕ್ಟಾಗಿ ಚೆಕ್ ಮಾಡ್ಕೊಂಡಿಲ್ಲ, ನೀವು ಅಕೌಂಟನ್ನು ಸರಿ ಮಾಡ್ಕೊಂಡಿಲ್ಲ ಅನ್ನೋದಾದರೆ ನಿಮಗೆ ಹಣ ಬರುವಂಥದ್ದು 100% ಇಲ್ಲ, ಹಣ ಬರೋದೇ ಇಲ್ಲ. ಹಣ ಬರುವಂಥ ನಿರೀಕ್ಷೆಯಲ್ಲೇ ಇರಬೇಡಿ. ಯಾಕಪ್ಪ ಅಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ನಾನು ಹೇಳಿದ್ರೆ ಇವಾಗ ಅರ್ಥ ಆಗಲ್ಲ, ಕೆಲವರಿಗೆ ನಾನು ಹೇಳಿದರೆ ಅರ್ಥನೇ ಆಗಲ್ಲ, ನನಗೆ ಗೊತ್ತಿದೆ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಫುಲ್ ಟೆನ್ಷನ್ ಆಗಿಬಿಟ್ಟಿದ್ದೀರಾ, ಅಯ್ಯೋ ನಮ್ಗೆ ಹಣ ಬಂದಿಲ್ಲ ಅನ್ನುವಂಥದ್ದಷ್ಟೇ. ಅದಕ್ಕೆ ಸೊಲ್ಯೂಷನನ್ನು ಹುಡುಕ್ಬೇಕಾಗ್ತದೆ. ನೀವು ಹಣ ಬಂದಿಲ್ಲ ಅಂತ ಹೇಳಿದರೆ ಆಗೋದಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ನೀವು ಹಣ ಬಂದಿಲ್ಲ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ರೆ ಆಗೋದೇ ಇಲ್ಲ. ನೀವು ಸೊಲ್ಯೂಷನನ್ನು ಹುಡುಕ್ಲೇಬೇಕಾಗ್ತದೆ. ಹಾಗಾಗಿ ನೀವು ಸೊಲ್ಯೂಷನನ್ನು ಹುಡುಕ್ಬೇಕು. ಎಸ್ ಸ್ನೇಹಿತರೆ, ಇಲ್ಲಿ ಮಹಿಳೆಯರಿಗೆ ಬಸ್ ಪ್ರಯಾಣ ಏನಿದೆ ಇದು ನಿಂತು ಹೋಗುತ್ತಂತೆ, ಹೌದಾ? ಬಸ್ ಪ್ರಯಾಣ ಅಂದರೆ ಶಕ್ತಿ ಯೋಜನೆ. ಶಕ್ತಿ ಯೋಜನೆಯಲ್ಲಿ ಇವಾಗ ಸಿದ್ದರಾಮಯ್ಯನವರು ಸುದ್ದಿಗೋಷ್ಠಿ ಕೊಟ್ಟಿರುವಂಥದ್ದು, ಶಕ್ತಿ ಯೋಜನೆಯಲ್ಲಿ ಇನ್ಮೇಲೆ ಮಹಿಳೆಯರಿಗೆ ಬಸ್ ನಿಲ್ಲತ್ತಂತ ಅವ್ರು ಹೇಳಿಲ್ಲ, ಅವರಂತೂ ದೇವರನ್ನೇ ಹೇಳಿಲ್ಲ. ಇದು ಫೇಕ್ ನ್ಯೂಸ್. ನಿಮಗೆ ಇದು ಖಂಡಿತವಾಗ್ಲೂ ಹೇಳ್ತೀನಲ್ಲ, ಅವರಂತೂ ನಾನು ಹೇಳಿದ್ನಲ್ಲ, ಅವರಂತೂ ದೇವರನ್ನೇ ಹೇಳಿಲ್ಲ. ಇದು ನಾವು ಶಕ್ತಿ ಯೋಜನೆಯನ್ನು ನಿಲ್ಲಿಸ್ತೀವಿ, ಬಂದ್ ಮಾಡ್ತೀವಿ, ನಾವು ಇನ್ಮೇಲೆ ಒಂದು ಬಸ್ಸನ್ನು ಶಕ್ತಿ ಯೋಜನೆಯಲ್ಲಿ ನಡೆಸಲ್ಲ ಅಂತ ಅವ್ರು ಹೇಳಿಲ್ಲ. ಖಂಡಿತವಾಗ್ಲೂ ಹೇಳ್ತೀನಲ್ಲ. ಯಾಕಪ್ಪ ಅಂತಂದರೆ ಇದು ಖಂಡಿತವಾಗ್ಲೂ ರೂಮರ್ಸ್, ಸುಳ್ಳು ಸುದ್ದಿ, ಯಾರೂ ಕೂಡ ನಂಬಲಿಕ್ಕೆ ಹೋಗಬೇಡಿ. ಇದು ಸ್ವತಃವಾಗಿ ಸಿದ್ದರಾಮಯ್ಯನವರು ಏನಾದರೂ ಹೇಳಿದ್ದಿದ್ರೆ ಮಾತ್ರ ಇಲ್ಲಿ ನೀವು ನಂಬಬಹುದು, ಬಿಟ್ಟರೆ ಇಲ್ಲಂತಂದು ಸುಮ್ಮನೆ ಸುಮ್ಮನೆ ನಂಬಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಇಲ್ಲಾಂತಂದ್ರೆ ನಿಮ್ಗೆ ಅಷ್ಟು ಗೊತ್ತಾಗಲ್ಲ ಅಂತಂದರೆ ನಮ್ಮ ಒಂದು Ashray Updates Kannada YouTube channel ಒಂದು ಬಾರಿ ತೆಗೆದು ನೋಡಿ, ಕಂಪ್ಲೀಟಾಗಿ ಗೊತ್ತಾಗ್ಬಿಡತ್ತೆ ನಿಮಗೆ, ಹೋ ಹಾ ಹೌದಾ ಇಲ್ವಾ, ಹೌದಾ ಇಲ್ವಾ ಅಂತ. ಖಂಡಿತವಾಗ್ಲೂ ಹೇಳ್ತೀನಲ್ಲ, ನೀವು ಫಸ್ಟ್ ಆಫ್ ಆಲ್ ಒಂದು ಬಾರಿ ತೆಗೆದು ನೋಡಿ ನಮ್ಮ ಒಂದು ಚಾನಲನ್ನು, ಡೆಫಿನೆಟಾಗಿ ನಿಮ್ಗೆ ಗೊತ್ತಾಗುತ್ತೆ ಹೌದಾ ಇದು ಹೌದಾ ಅದು ಹೌದಾ ಅಂತ. ನಿಮ್ಗೆ ಖಂಡಿತವಾಗ್ಲೂ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಬರುವಂಥ ಅಪ್ಡೇಟ್ಗಳು ಯಾರೂ ಕೊಡಲ್ಲ ಅಷ್ಟು ಸುಲಭವಾಗಿ. ಹಾಗಾಗಿ ದಯವಿಟ್ಟು ನೀವು ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ತೆಗೆದು ನೋಡಿ, ಡೆಫಿನೆಟಾಗಿ ನಿಮ್ಗೆ ಅರ್ಥ ಆಗತ್ತೆ. ನಾನು ಅರ್ಥ ಆಗುವಂಥ ರೀತಿಯಲ್ಲಿ ಹೇಳ್ತಾ ಇರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇದ್ದೀನಲ್ಲ, ವಿಡಿಯೋವನ್ನು ಕೊನೆವರೆಗೂ ನೋಡಬೇಕಾಗ್ತದೆ. ಆ್ಯಂಡ್ ಕೊನೆವರೆಗೂ ನೋಡಿ ಅಂತ ನಾನು ಕೇಳ್ಕೊಳ್ತೀನಿ, ಎಲ್ರಿಗೂ ಕೇಳ್ಕೊಳ್ತೀನಿ, ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಸ್ನೇಹಿತರೆ, ವಿಡಿಯೋವನ್ನು ಕೊನೆವರೆಗೂ ನೋಡಿ ಸ್ನೇಹಿತರೆ. ಮತ್ತೆ ಇದಾದ ಮೇಲೆ ನಿಮ್ಮ ಒಂದು ಮೊಬೈಲ್ ನಂಬರ್ನ gruhalakshmi ಯೋಜನೆಗೆ ಲಿಂಕ್ ಮಾಡಿಸುವಂಥದ್ದು ಸೂಕ್ತ. ನಾನು ಹೇಳಿದ್ನಲ್ಲ, ಶಕ್ತಿ ಯೋಜನೆ ಬಗ್ಗೆ ಟೆನ್ಷನ್ ತಗೊಳ್ಳಿಕ್ಕೆ ಹೋಗಬೇಡಿ, ಇಲ್ಲ, ಅದು ಖಂಡಿತವಾಗ್ಲೂ ನಿಮಗೆ ಅದಾಗತ್ತೆ ಇದಾಗತ್ತೆ, ಅದು ಸುಳ್ಳು. ಡೆಫಿನೆಟಾಗಿ ಯಾರು ಕೂಡ ನಂಬಲಿಕ್ಕೆ ಹೋಗಬೇಡಿ. ನಿಮ್ಮ ಅಕೌಂಟಿಗೆ ಹಣ ಜಮೆ ಆಗಿ ಆಗುತ್ತೆ gruhalakshmi ಯೋಜನೆಯಿಂದ. ಆ್ಯಂಡ್ ಶಕ್ತಿ ಯೋಜನೆ ನಡೆದೇ ನಡೆಯುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ರಿಗೂ ಶಕ್ತಿ ಯೋಜನೆಯಿಂದನೂ ಕೂಡ ಹಣ ಬಂದೇ ಬರುತ್ತೆ, ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಲೈಕ್ ಮಾಡ್ಕೊಂಡಿಲ್ಲ ಅಂತಂದರೆ ಲೈಕ್ ಮಾಡ್ಕೊಳ್ಳಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮೊಂದು ಅನಿಸಿಕೆಗಳನ್ನ ಕಮೆಂಟ್ ಮಾಡುವಂಥದ್ದು ತುಂಬ ಮುಖ್ಯ. ಸಿಗೋಣ, ಬಾಯ್.